ಎರಡು ಪುಸ್ತಕಗಳ ಲೋಕಾರ್ಪಣೆಯ ಸಮಾರಂಭ ಇದು. ಈ ಸಮಾರಂಭ ಈಗ ಆರಂಭಗೊಳ್ಳುತ್ತದೆ. ಈ ಸಮಾರಂಭಕ್ಕೆ ಸೌಂಡ್ ಇಲ್ಲ.
ಸೌಂಡ್ ಇಲ್ಲ. ಆನಿದೆ, ಆನಿದೆ, ಸರಿ ಇದೆ.
ಅಲ್ಲಿ ವ್ಯಾಲ್ಯೂಮ್.
ಈಗ ನಮ್ಮ ಈ ಸಮಾರಂಭಕ್ಕೆ ನಮ್ಮ ಎಲ್ಲ ಗಣ್ಯಮಾನ್ಯರು ಕೂಡ ಆಗಮಿಸಿದ್ದಾರೆ. ಈಗ ಅವರನ್ನೆಲ್ಲ ವೇದಿಕೆಗೆ ಕರೆಯತಕ್ಕಂಥ ಕಾರ್ಯಕ್ರಮ. ಅತಿಥಿಗಳನ್ನು ವೇದಿಕೆಗೆ ಆಹ್ವಾನಿಸುವುದು. ಶಾಸಕರನ್ನು ಲೇಖಕರಾದಂಥ ಸೂರ್ಯಕಾಂತ ಗುಣಕಿಮಠರವರು ವೇದಿಕೆಗೆ ಕರೆತರಬೇಕು ಅಂತ ಈ ಮೂಲಕ. ಹಾಗೆಯೇ ಅಧ್ಯಕ್ಷರನ್ನ ವಿಕಾಸ್ ಗುಣಕಿಮಠರವರು ವೇದಿಕೆಗೆ ಕರೆತರಬೇಕು ಅಂತ ದಯಮಾಡಿ ಬನ್ನಿ ಇಲ್ಲಿ. ಎಲ್ ಹನುಮಂತಯ್ಯನವರನ್ನು ಸೂರ್ಯಕಾಂತ ಗುಣಕಿಮಠರವರು ವೇದಿಕೆಗೆ ಆಹ್ವಾನಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಅಲ್ಲಮಪ್ರಭು ಬೆಟ್ಟದೂರವರನ್ನ ಪ್ರಾರ್ಥನಾ ಗುಣಕಿಮಠರವರು ವೇದಿಕೆಗೆ ಆಹ್ವಾನಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಎಂ ವಿಶ್ವನಾಥರವರನ್ನು ಸೂರ್ಯಕಾಂತ ಗುಣಕಿಮಠರವರು ವೇದಿಕೆಗೆ ಕರೆತರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ಬನ್ನಿ ಸರ್. ಸರ್ ಹಿಂದೆ ಕೂತ್ಕೊಂಡಿದ್ದಾರೆ ಸರ್, ಹಿಂದೆ ಇದ್ದಾರೆ. ಈಗ
ಈ ಕಡೆ.
ಈಗ ಪ್ರಾರ್ಥನೆ ಡಾಕ್ಟರ್ ಶರ್ವಾಣಿ ಮುಖೇಶ್ ಮಠ ಅವರಿಂದ.
ಶುಭ್ರವಸನದಲ್ಲಿ ಶೋಭಿಸುತ್ತಿರುವ ವಿದ್ಯಾದೇವತೆ ಶಾರದೆ, ವೀಣಾಪಾಣಿಯೇ ಸುಮಧುರವಾಣಿಯೇ, ತ್ರಿಭುವನ ವಂದಿತೆ ಸರಸ್ವತಿಯೇ, ತ್ರಿಭುವನ ವಂದಿತೆ ಸರಸ್ವತಿಯೇ. ಈ ಸಂಸಾರದ ಸಾಗರ ಮಧ್ಯದಿ ಸಿಲುಕುತ ಬಳಲಿದೆ ಬಡವಾದೆ, ಮೋಹ ದುರಾಶಾ ಮತ್ಸರ ಭಾವದಿ ಜಾಲಕ್ಕೆ ತಿಳಿಯದೆ ಬಲಿಯಾದೆ, ನಿಜ ಸುಖದರಿವನು ಮನದಲ್ಲಿ ಮೂಡಿಸಿ ಭವಸಾಗರ ದಾಟಿಸುತ್ತಾಯೇ, ಶುಭ್ರವಸನದಲ್ಲಿ ಶೋಭಿಸುತ್ತಿರುವ ವಿದ್ಯಾದೇವತೆ ಶಾರದೆ, ವೀಣಾಪಾಣಿಯೇ ಸುಮಧುರವಾಣಿಯೇ ತ್ರಿಭುವನ ವಂದಿತೆ ಸರಸ್ವತಿಯೇ, ತ್ರಿಭುವನ ವಂದಿತೆ ಸರಸ್ವತಿಯೇ. ಎನ್ನವರಲಿನ ಅನ್ಯೋನ್ಯತೆಯಲ್ಲಿ ಬೆರೆಯುವ ಭಾಗ್ಯವ ಕರುಣಿಸು ನೀ. ಸಾಧು ಸಂತ ಗುರು ಹಿರಿಯರ ಬಗೆಯಲ್ಲಿ ಆದರ ತೋರುವ ಮತಿಯನು ನೀ. ಮನದಲ್ಲಿ ತುಂಬಿದ ತಾಮಸ ನೀಗಿಸಿ ರಕ್ಷಿಸು ಎನ್ನನು ಮರೆಯದೆ. ಶುಭ್ರವಸನದಲ್ಲಿ ಶೋಭಿಸುತ್ತಿರುವ ವಿದ್ಯಾದೇವತೆ ಶಾರದೆ, ವೀಣಾಪಾಣಿಯೇ ಸುಮಧುರವಾಣಿಯೇ ತ್ರಿಭುವನ ವಂದಿತೆ ಸರಸ್ವತಿಯೇ, ತ್ರಿಭುವನ ವಂದಿತೆ ಸರಸ್ವತಿಯೇ, ಸರಸ್ವತಿಯೇ, ಸರಸ್ವತಿಯೇ.
ಸುಮಧುರ ವಾಣಿಯಿಂದ ಸರಸ್ವತಿಯನ್ನು ಪ್ರಾರ್ಥನೆ ಮಾಡಿದಂತಹ ಶರ್ವಾಣಿ ಮುಖೇಶ್ ಅವರಿಗೆ ಧನ್ಯವಾದಗಳು. ಈಗ ಅತಿಥಿಗಳ ಎಲ್ಲರಿಗೂ ಸ್ವಾಗತ. ಮಾನ್ಯರೇ, ಇವತ್ತಿನ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಬೇಕು ಅಂತ ನಾವು ನಮ್ಮ ಮೆಚ್ಚಿನ ಹಾಗೂ ಜನಪ್ರಿಯ ಸಚಿವರಾದಂತಹ ಮತ್ತು ಸಚಿವರಾಗಿದ್ದಂತಹ ಮತ್ತು ಈಗ ಶಾಸಕರಾಗಿರ್ತಕ್ಕಂತಹ ನಮ್ಮ ಕೃಷ್ಣಪ್ಪನವರನ್ನ ನಾವು ಕೇಳ್ಕೊಂಡಾಗ ಅವರು ಬಹಳ ಸಂತೋಷದಿಂದ ಒಪ್ಕೊಂಡ್ರು. ಅವ್ರಿಗೆ ಸಾಹಿತ್ಯ, ಸಂಸ್ಕೃತಿ, ಕಲೆ ಇವುಗಳನ್ನೆಲ್ಲ ಪ್ರೋತ್ಸಾಹಿಸ್ತಕ್ಕಂಥ ಗುಣ ಹೆಚ್ಚು. ಹೇಗೆ ಕೃಷ್ಣದೇವರಾಯ ವಿಜಯನಗರದಲ್ಲಿ ಎಲ್ಲ ಸಾಹಿತ್ಯ ಎಲ್ಲರನ್ನೂ ಪೋಷಣೆ ಮಾಡಿ ತನ್ನ ಆಸ್ಥಾನದಲ್ಲೇ ಕವಿಗಳನ್ನು ಇಟ್ಕೊಂಡಿದ್ದ ಹಾಗೆ ನಮ್ಮ ಕೃಷ್ಣಪ್ಪನವರು ಕೂಡ ನನ್ನ ಮೊಮ್ಮಗಳು ಒಂದು ಸಣ್ಣ ಹಾಡು ಹೇಳಿದ್ದಕ್ಕೆ ಅವಳಿಗೆ ಎಷ್ಟು ಪ್ರೋತ್ಸಾಹ ಕೊಟ್ಟರು ಅವರು. ಹಾಗೆ ಸಂಗೀತ, ಸಾಹಿತ್ಯ, ಕಲೆ ಎಲ್ಲದರಲ್ಲೂ ಕೂಡ ಅಲ್ಲಲ್ಲೇ ಕಾರ್ಯಕ್ರಮಗಳು ನಡೀತಾ ಇರುತ್ತೆ, ಪ್ರೋತ್ಸಾಹ ಕೊಡ್ತಕ್ಕಂಥ ಗುಣ ಅವ್ರದ್ದು. ಮತ್ತೆ ಇದು ಹಿರಿಯ ನಾಗರಿಕರ ವೇದಿಕೆ. ಈ ಹಿರಿಯ ನಾಗರಿಕರ ವೇದಿಕೆಗೆ ಪೋಷಕರು ಅವರೇನೆ. ಮತ್ತು ನಮ್ಮ ಎಲ್ಲ ಹಿರಿಯ ನಾಗರಿಕರು ನಮ್ಗೇನಾದರೂ ಕುಂದು ಕೊರತೆ, ಕಷ್ಟ ಸುಖ ಎಲ್ಲದಕ್ಕೂ ಅವರು ನಮ್ಮ ಕಿವಿಗೊಡ್ತಕ್ಕಂಥವ್ರು, ನಮ್ಮ ಎಲ್ಲ ಕಷ್ಟ ಸುಖಗಳನ್ನು ನೋಡ್ಕೊಳ್ತಕ್ಕಂಥವ್ರು. ಮತ್ತು ವಿಜಯನಗರ ಕ್ಷೇತ್ರ ಇರ್ಬೋದು ಅಥವಾ ಗೋವಿಂದರಾಜನಗರ ಕ್ಷೇತ್ರ ಇರ್ಬೋದು, ಎರಡು ಕ್ಷೇತ್ರಗಳಲ್ಲೂ ಕೂಡ ಪ್ರಿಯಾ ಕೃಷ್ಣರವರು ಹಾಗೂ ಎಂ ಕೃಷ್ಣಪ್ಪನವರು ಇಡೀ ಎಲ್ಲ ಕ್ಷೇತ್ರಗಳನ್ನು ಬಹಳ ಜನರನ್ನ ಸುಖವಾಗಿಟ್ಟಿದ್ದಾರೆ, ರೋಡ್ಗಳನ್ನು ಮಾಡಿಸ್ತಾ ಇದ್ದಾರೆ ಮತ್ತು ಎಲ್ಲ ಸೌಲಭ್ಯಗಳನ್ನ ಕ್ಷೇತ್ರಗಳಲ್ಲಿ ನಮಗೆಲ್ಲ ಒದಗಿಸಿದ್ದಾರೆ. ಇಂತಹ ತಂದೆ ಮಕ್ಕಳನ್ನ ನಾವು ಪಡೆದಂತಹ ನಮ್ಮ ಕ್ಷೇತ್ರದ ಜನರು ಪಡೆದಿರ್ತಕ್ಕಂಥದ್ದು ನಮ್ಮ ಸೌಭಾಗ್ಯ ಅಂತ ನಾನಾದ್ರೂ ಭಾವಿಸ್ತೀನಿ. ಅಂತಹ ಮತ್ತು ಸಚಿವರಾಗಿದ್ದಂತಹ ಸಂದರ್ಭದಲ್ಲೂ ಕೂಡ ಅನೇಕ ಜನಕಲ್ಯಾಣವನ್ನು ಅವರು ಇಡೀ ಕರ್ನಾಟಕದಾದ್ಯಂತ ಮಾಡಿರೋದು ನಮ್ಗೆಲ್ಲರಿಗೂ ಗೊತ್ತೇ ಇದೆ. ಹೀಗಾಗಿ ಶಾಸಕರಾಗೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂಥವರು ಇಂಥ ಒಂದು ಕಾರ್ಯಕ್ರಮಕ್ಕೆ ತಾವು ಬರಬೇಕು.
ಬಂದಿದ್ದೀವಿ.
ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಾರೆ. ಅವರನ್ನ ನಾವು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೀವಿ. ಹಾಗೆ ಗೌರವಪೂರ್ವಕವಾಗಿ ಅವರಿಗೆ ನಮ್ಮನ್ನ ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ಸನ್ಮಾನ ಮಾಡ್ತಕ್ಕಂಥವ್ರು
ಸರ್,
ಹಿರಿಯ ನಾಗರಿಕರ ವೇದಿಕೆಯಿಂದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಗುಣಕಿ ಭಟ್ರವರು.
ಸರ್, ಸೈಡಿಂದ.
ನೀವು
ಏ ಹನುಮಂತಣ್ಣ ನಿಂತ್ಕಪ್ಪ, ಆಮೇಲೆ ನೀನು ಆಮೇಲೆ ಫೋಟೋದಲ್ಲಿ ನಾವು ಅವರು ಜೊತೆನಲ್ಲಿ MLC ಆಗಿದ್ದು.
ನಮ್ಮ ಗೌರವವನ್ನು ಸ್ವೀಕರಿಸಿದಂತಹ ಶಾಸಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಹಾಗೆ ಇಂದಿನ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಮಾಜಿ ರಾಜ್ಯಸಭಾ ಸದಸ್ಯರು ಮತ್ತು ಸಾಹಿತಿಗಳು ಆಗಿರ್ತಕ್ಕಂತಹ ಎಲ್ ಹನುಮಂತಯ್ಯನವರು. ಎಲ್ ಹನುಮಂತಯ್ಯನವರ ಬಗ್ಗೆ ಇಡೀ ಕರ್ನಾಟಕಕ್ಕೆ ಬಹಳ ಗೊತ್ತಿರ್ತಕ್ಕಂಥದ್ದು. ಜನಪ್ರಿಯರಾದಂತಹ ಸಾಹಿತಿ ಹಾಗೂ ಕವಿಗಳು, ಜನಪ್ರಿಯ ಸಾಹಿತಿ ಹಾಗೂ ಕವಿಗಳು ಮತ್ತು ರಾಜಕಾರಣಿಗಳು, ದಲಿತ ಬಂಡಾಯ ಸಾಹಿತಿಗಳು. ನಾನು ಹೇಳ್ತೀನಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದವರು. 1958 ಜೂನ್ 10ರಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ರಾಮೇಶ್ವರ ಗ್ರಾಮದಲ್ಲಿ ಜನಿಸಿದರು. ತಂದೆ ಲಂಕಪ್ಪ, ತಾಯಿ ಚೆನ್ನಮ್ಮ. ವಿದ್ಯಾಭ್ಯಾಸ BSc, MA, PhD. ಹುದ್ದೆ ಆರಂಭಿಕ ದಿನಗಳಲ್ಲಿ ಬ್ಯಾಂಕ್ ಉದ್ಯೋಗಿಯಾಗಿ ಕೆಲವು ಕಾಲ ಸೇವೆ ಸಲ್ಲಿಸಿದರು. 2001ರಿಂದ 2007ರವರೆಗೆ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಸೇವೆ ಸಲ್ಲಿಸಿದರು. 2018ರಿಂದ 2024ರವರೆಗೆ ರಾಜ್ಯಸಭಾ ಸದಸ್ಯರಾಗಿ ಸೇವೆ ಸಲ್ಲಿಸಿದರು. ಹಾಗೆ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಸದಸ್ಯರಾಗಿ ಅವರು ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಸದಸ್ಯರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ತೀರ್ಪುಗಾರರಾಗಿದ್ದರು. ಕನ್ನಡ ಪುಸ್ತಕ ಪ್ರಾಧಿಕಾರದ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಸಲಹಾ ಮಂಡಳಿ ಸದಸ್ಯರು, ಅಂಬೇಡ್ಕರ್ ವಾರ್ಷಿಕ ಪ್ರಶಸ್ತಿ ಸಮಿತಿಯ ಸದಸ್ಯರು, ಬೆಂಗಳೂರು ವಿಶ್ವವಿದ್ಯಾಲಯದ ಶೈಕ್ಷಣಿಕ ಮಂಡಳಿಯ ಸದಸ್ಯರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಸಾರಿಗೆ, ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ ಸಮಿತಿಯಲ್ಲಿ ಅವರು ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಸಲಹಾ ಸಮಿತಿಯ ಸದಸ್ಯರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಮಿತಿಯಲ್ಲೂ ಕೂಡ ಅವರು ಸದಸ್ಯರಾಗಿದ್ದರು. ವೈದ್ಯಕೀಯ ಸಂಶೋಧನಾ ಆಡಳಿತ ಮಂಡಳಿಯ ಸದಸ್ಯರಾಗಿದ್ದರು. ಅರ್ಜಿಗಳ ಸಮಿತಿಯ ಸದಸ್ಯರಾಗಿದ್ದರು. ಸಾಮಾನ್ಯ ಉದ್ದೇಶಗಳ ಸಮಿತಿಯ ಸದಸ್ಯರು ಆಗಿದ್ದರು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಮಿತಿಯ ಸದಸ್ಯರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಹಾಗೆ ಇವರ ಕೃತಿಗಳು ಕೂಡ ಹಲವಾರಿವೆ. ಅವರ ಕಾವ್ಯಗಳು ಕಪ್ಪು ಕಣ್ಣಿನ ಹುಡುಗಿ, ಅವ್ವ, ಅವ್ವನ ಕವಿತೆ, ಅಕ್ಷರವೇ ಅಕ್ಷರ ಅಕ್ಷರವೇ, ಕರ್ಣರಾಗ, ಹರಿಗೋಲು, ಒಂಟಿ ಕಾಲಿನ ನಡಿಗೆ ಅಂತಕ್ಕಂಥದ್ದು ಅವರ ಆತ್ಮಚರಿತ್ರೆ, ಕಳ್ಳಿ ಹಾಲಿನ ಕಡಲು ಕವನ ಸಂಕಲನ, ಮೂಲಮುಖಿ, ಆಕಾಶಕ್ಕೆ ಏಣಿ ಹಾಕು ಇವೆಲ್ಲವೂ ಕೂಡ ಅವರ ಕಾವ್ಯಗಳು.
ದಲಿತ ಲೋಕದ ಒಳಗೆ ಅಂತಕ್ಕಂಥದ್ದು ವಿಮರ್ಶಾತ್ಮಕ ಕೃತಿ, ಅಂಬೇಡ್ಕರ್ ಮತ್ತು ಸಮಕಾಲೀನತೆ ಹಾಗೂ ಕನಕದಾಸರ ಜೀವನ ಚರಿತ್ರೆ ಅನ್ನುವ ಎರಡು ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಇವರ ಸಂಶೋಧನಾ ಪ್ರಬಂಧ ಬಂಡಾಯ ಕವಿತೆಗಳಲ್ಲಿ ದಲಿತ ಪ್ರಜ್ಞೆ ಅನ್ನುವ ಸಂಶೋಧನಾ ಪ್ರಬಂಧಕ್ಕೆ ಅವರು PhD ಪಡೆದಿದ್ದಾರೆ. ಅಂಬೇಡ್ಕರ್ ಅಂತಕ್ಕಂಥ ನಾಟಕ ರಚನೆ ಮಾಡಿದ್ದಾರೆ. ಬಹಳ ಬಹಳ ಹೆಚ್ಚು ಅದು ನಾಟಕ ಎಲ್ಲ ಕಡೆ ಅದು ಪ್ರಚಾರ ಆಯಿತು. ಅನೇಕ ಸಂಪಾದಿತ ಕೃತಿಗಳನ್ನು ಅವರು ಹೊರತಂದಿದ್ದಾರೆ. ಅಂಬೇಡ್ಕರ್ ಕವಿತೆಗಳು, ದಲಿತ ಸಣ್ಣ ಕಥೆಗಳ ಸಂಕಲನ, ಕೆಳವರ್ಗದ ವಚನಕಾರರು, ರಂಗಭೂಮಿಯ ಅಂತರಂಗ, ಇವೆಲ್ಲವೂ ಕೂಡ ಅವರ ಸಂಪಾದನಾ ಕೃತಿಗಳು.
ಸರ್ ನಮಸ್ಕಾರ.
ಅನಂತರ 2019ರಲ್ಲಿ ದಲಿತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೂ ಕೂಡ ಅವರು ಸೇವೆ ಸಲ್ಲಿಸಿದ್ದಾರೆ. ಸೃಜನಶೀಲ ಸಾಹಿತಿ, ವಾಗ್ಮಿ, ವಿಮರ್ಶಕರು, ಶೋಷಿತರ ಪರವಾಗಿ ಧ್ವನಿಯನ್ನು ಎತ್ತಿದ ಅಪರೂಪದ ವ್ಯಕ್ತಿ. ಅವರನ್ನ ಬಂಡಾಯದ ಕವಿಗಳು ಅಂತಾನೆ ಕರೀತಾರೆ. ಬಂಡಾಯ ಸಾಹಿತ್ಯಕ್ಕೆ ಹೆಚ್ಚು ಪ್ರಮುಖವಾದಂತಹ ಹೆಸರು ಅದು. ಅವರ ಪದ್ಯಗಳನ್ನೆಲ್ಲ ನಾವು ಕಾಲೇಜಲ್ಲಿ ಪಾಠ ಮಾಡಿದ್ದೀವಿ. ಪ್ರಶಸ್ತಿಗಳು ಕೂಡ ಅನೇಕ ಬಂದಿವೆ. ವಿಶ್ವೇಶ್ವರಯ್ಯ ಪುರಸ್ಕಾರ, ಸಾರಂಗಮಠದ ಕಾವ್ಯ ಪ್ರಶಸ್ತಿ, ಸಾಹಿತ್ಯ ಪರಿಷತ್ತಿನ ದತ್ತಿ ಪ್ರಶಸ್ತಿ, ಅತ್ತಿಮಬ್ಬೆ ಟ್ರಸ್ಟ್ನ ಪ್ರಶಸ್ತಿ, ನಾದಚೇತನ ಪ್ರಶಸ್ತಿ, ಕಥಾರಂಗಂ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ಅಂಬೇಡ್ಕರ್ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅವರ ಅತ್ಯುತ್ತಮ ಪುಸ್ತಕಕ್ಕಾಗಿ ದೊರೆತಿದೆ. ಸಾಹಿತ್ಯದಲ್ಲಿ ಜೀವಮಾನ ಸಾಹಿತ್ಯ ಅಕಾಡೆಮಿನಲ್ಲಿ ಅವರಿಗೆ ಜೀವಮಾನ ಸಾಹಿತ್ಯ ಪ್ರಶಸ್ತಿ ಬಂದಿದೆ. ಸಾಹಿತ್ಯ ಸಾಮಾಜಿಕ ಕಾರ್ಯಕ್ಕೆ ಕುವೆಂಪು ಪ್ರಶಸ್ತಿ ಬಂದಿದೆ. HAL ಸಂಘದಿಂದ ಕನ್ನಡ ತೇಜಸ್ ಪ್ರಶಸ್ತಿ ಬಂದಿದೆ. ಹೀಗೆ 10 ಹಲವಾರು ಕ್ಷೇತ್ರಗಳಲ್ಲಿ ದುಡಿದಿರ್ತಕ್ಕಂಥವರು, ಎಲ್ಲ ಎಲ್ಲೆಲ್ಲಿ ಪ್ರತಿಷ್ಠಿತವಾದಂತಹ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಪ್ರಶಸ್ತಿಯ ಸ್ಥಳದಲ್ಲೆಲ್ಲ ಅವರು ತೀರ್ಪುಗಾರರಾಗಿ ಅವರ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಈ ಎಲ್ಲ ಕ್ಷೇತ್ರಗಳಲ್ಲಿ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಅಂತಹವರು ಇಂದು ನಮ್ಮ ಒಂದು ಪುಸ್ತಕದ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನುಂಟು ಮಾಡಿದೆ. ಅವರಿಗೂ ಕೂಡ ನಮ್ಮ ಹೃತ್ಪೂರ್ವಕವಾದಂತಹ ಗೌರವ ಪುರಸ್ಕಾರವನ್ನು ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ವಿಕಾಸ್ ಗುಣಕಿಮಠ ಅವರಿಂದ ಮತ್ತು ವಿಕಾಸ್ ಗುಣಕಿಮಠ ಬಂದ್ರ ನಮ್ಮ ಎಲ್ಲ
ಕೊಡು ಅಣ್ಣ, ಕೊಡು.
ವೇದಿಕೆಯವರು ಹಾಗೂ ಇಂದಿನ ಪುಸ್ತಕ ಲೋಕಾರ್ಪಣೆ ಸಮಾರಂಭಕ್ಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ದೇವರಾಜರವರು. ಆ ದೇವರಾಜರವರು ನಮ್ಮ ಸಂಘ ಯಾವಾಗ ಪ್ರಾರಂಭ ಆಯ್ತೋ ಆಗಿನಿಂದಲೂ ಕೂಡ ಸಂಘಕ್ಕೋಸ್ಕರ ಹೆಚ್ಚು ದುಡಿದಂಥವ್ರು. ಈಗ ಅಧ್ಯಕ್ಷರಾಗಿ ಅವರು ನಮ್ಮನ್ನ ಅಧ್ಯಕ್ಷರಾಗಿದ್ದಾರೆ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ.
ಎಲ್ಲ ಹಿರಿಯ ನಾಗರಿಕರನ್ನೆಲ್ಲ ಒಟ್ಟುಗೂಡಿಸಿ ನಮ್ಮೊಂದು ಮಾರುತಿ ನಗೆಕೂಟ ಅಂತ ಇದೆ, ಹಾಗೂ ವಿಜಯನಗರ ಹಿರಿಯ ನಾಗರಿಕರ ವೇದಿಕೆ ಅಂತ ಇದೆ. ಆ ಎಲ್ಲ ವೇದಿಕೆಯ ಮೂಲಕ ಎಲ್ಲ ಜನರನ್ನ ಸಂಪರ್ಕಿಸಿ ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ನಮ್ಮ ಎಲ್ಲ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಅಚ್ಚುಕಟ್ಟಾಗಿ ರೂಪಿಸಿ ಮತ್ತೆ ಇಂತಹ ಒಂದು ಜನರು ಇಂತಹ ನಮ್ಮ ಒಂದು ಸಂಘಕ್ಕೆ ಬರಬೇಕು ಅಂತ ಹೇಳಿ ಇಂಥ ಇಂಥ ಕಾರ್ಯಕ್ರಮಗಳು ನಡೀಲಿ ಅಂತಕ್ಕಂಥ ಪ್ರೋತ್ಸಾಹ ಕೊಟ್ಟು ಮತ್ತು ತಾವೇ ಅಧ್ಯಕ್ಷತೆ ವಹಿಸಬೇಕು ಅಂತ ನಾವು ಕೇಳ್ಕೊಂಡಾಗ ಅವರು ಸಂತೋಷದಿಂದ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಾರೆ. ಅವರು ಕೂಡ ಗೌರವಪೂರ್ವಕವಾದಂತಹ ಸನ್ಮಾನವನ್ನು ಮಾಡಬೇಕು ಅಂತ ಸವಿನಯವಾಗಿ ಕೇಳ್ಕೊಳ್ತೀನಿ. ಮುಖೇಶ್ ಮಠ ಅವರು, ಮುಖೇಶ್ ದಯಮಾಡಿ ಜೋರಾಗಿ ಚಪ್ಪಾಳೆ ಬರಲಿ.
ಜೋರ ಚಪ್ಪಾಳೆ ಬರ್ಲಿ.
ದೇವರಾಜ್ ಅವ್ರಿಗೆ.
ಹಾಗೆ ಇಂದಿನ ಕಾರ್ಯಕ್ರಮಕ್ಕೆ BT Lalitha ನಾಯಕ್ರವರು ಬರಬೇಕಿತ್ತು, ಆದರೆ ಅವ್ರಿಗೆ ಸ್ವಲ್ಪ ಅನಾರೋಗ್ಯದ ಕಾರಣ ಅವರು ಬರ್ತಾ ಇಲ್ಲ. ಆದರೂ ಕೂಡ ಇಂದಿನ ಕಾರ್ಯಕ್ರಮಕ್ಕೆ ಅಲ್ಲಮ ಪ್ರಭು ಬೆಟ್ಟದೂರು ಅವರು ಕೂಡ ವಿಶ್ರಾಂತ ಪ್ರಾಂಶುಪಾಲರು ಹಾಗೂ ಸಾಹಿತಿಗಳು. ಅವರನ್ನು ನಾವು ಕೇಳ್ಕೊಂಡಾಗ ಇಂದಿನ ಕಾರ್ಯಕ್ರಮಕ್ಕೆ ತಾವು ಬರಬೇಕು ಅಂತ ಕೇಳ್ಕೊಂಡಾಗ ಅವರು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೊಪ್ಪಳದ ಗವಿಸಿದ್ದೇಶ್ವರ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿದ್ದರು. ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. 4 ಕವನ ಸಂಕಲನಗಳನ್ನು ಅವರು ರಚಿಸಿದ್ದಾರೆ. ಇದು ನನ್ನ ಭಾರತ, ಕುದುರೆ ಮೋತಿ ಮತ್ತು ನೀಲಗಿರಿ, ಕೆಡಹಬಲ್ಲರು ಅವರು ಕಟ್ಟಬಲ್ಲೆವು ನಾವು, ಚುಟುಕದ ಸಂಕಲನ ಗಂಜಿ ಅಂತಕ್ಕಂಥದ್ದು, ಹಾಗೂ ಗದ್ಯ ಕೃತಿಗಳು ಸಹಜ ವಿಮರ್ಶೆ, ವರ್ತಮಾನ ಎಂಬ ಅಂಕಣ ಬರಹವನ್ನು ಕೂಡ ಅವರು ಹೊರತಂದಿದ್ದಾರೆ. ಅನೇಕ ಕೃತಿಗಳನ್ನು ಸಂಪಾದನೆ ಮಾಡಿದ್ದಾರೆ. ತಿರುಳುಗನ್ನಡ ಎಂಬ ಒಂದು ಕೃತಿಯನ್ನು ಸಂಪಾದನೆ ಮಾಡಿದ್ದಾರೆ. ಅದು 63ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಸ್ಮರಣ ಸಂಚಿಕೆಯಾಗಿದೆ. ಅದರ ಸಂಪಾದಕತ್ವವನ್ನು ವಹಿಸಿದಂಥವರು ಅಲ್ಲಮಪ್ರಭು ಬೆಟ್ಟದೂರವರು. ಹಾಗೂ ವಿಮೋಚನೆ ಅಂತಕ್ಕಂಥ ಒಂದು ಹೋರಾಟದ, ಸ್ವತಂತ್ರ ಹೋರಾಟವನ್ನು ಕೃತಿ ಬರೆದಂತಹದ್ದು ಹೈದರಾಬಾದ್ ಕರ್ನಾಟಕದ ಸ್ವತಂತ್ರ ಹೋರಾಟದ ಕೃತಿ ಅದು. ಹಾಗೂ ಪವಣದ ಸಿರಿ, ಬೆಳಕು ಬಂತು ಬಯಲಿಗೆ ಅಂತಕ್ಕಂಥ ಕೃತಿಗಳನ್ನು ಕೂಡ ಅವರು ರಚಿಸಿದ್ದಾರೆ. ಅವರಿಗೆ ಪ್ರಮುಖವಾಗಿ ರಾಜ್ಯೋತ್ಸವ ಪ್ರಶಸ್ತಿ 2024ರಲ್ಲಿ ಅವರು ಪಡ್ಕೊಂಡಿದ್ದಾರೆ. ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷವನ್ನು ನೀಡಿದೆ. ಅವರು ಕೂಡ ಗೌರವಪೂರ್ಣವಾದಂತಹ ಒಂದು ಸನ್ಮಾನವನ್ನು ನಾವು ಮಾಡ್ತಾ ಇದ್ದೀವಿ. ಮಾಡ್ತಕ್ಕಂಥವರು ಶರ್ವಾಣಿ ಮುಖೇಶ್, ಶರ್ವಾಣಿ ಮುಖೇಶ್ ಅವರು ಬನ್ನಿ ಸರ್. ಶರ್ವಾಣಿ ಮುಖೇಶ್ ಅವರು.
ಇನ್ನೊಬ್ಬರು ನಮ್ಮ ಅತಿಥಿಯವರು ಎಂ ವಿಶ್ವನಾಥ್. ಇವರು ಸಾಹಿತಿ ಹಾಗೂ ಎಂ ವಿಶ್ವನಾಥ್ರವರು ಸಾಹಿತಿ ಹಾಗೂ ಪತ್ರಕರ್ತರು. ಇವರು NGFನಲ್ಲಿ ಮೊದಲು ಉದ್ಯೋಗಿಯಾಗಿದ್ದಂಥವರು. ಅನಂತರ ಅನೇಕ ಕೃತಿಗಳನ್ನು ರಚಿಸಿ ಸಾಹಿತಿಗಳಾದರು, ಕಲಾವಿದರು, ಸಂಸ್ಕೃತಿ ಚಿಂತಕರು ಹಾಗೂ ನಮ್ಮ ಈ ವೇದಿಕೆಯಲ್ಲಿ ಹಲವಾರು ಕಾರ್ಯಕ್ರಮಗಳು, ಉಪನ್ಯಾಸಗಳನ್ನು ಅವರು ನೀಡ್ತಾ ಬರ್ತಾ ಇದ್ದಾರೆ. ಅವರು ಕೂಡ ನಮ್ಮ ಒಂದು ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ಉಂಟು ಮಾಡಿದೆ. ಅವರು ಕೂಡ ನಮ್ಮ ಗೌರವಪೂರ್ವಕವಾದಂತಹ ವಿಕಾಸ್ ಗುಣಕಿಮಠ, ವಿಕಾಸ್ ಗುಣಕಿಮಠ ಗೌರವಪೂರ್ವಕವಾಗಿ ಅವರನ್ನು ಸನ್ಮಾನಿಸಬೇಕು ಅಂತ ಈ ಮೂಲಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಸಾಹಿತ್ಯ ಸಂಜೆಯಲ್ಲಿ ಎಲ್ಲ ಬಂದಿರತಕ್ಕಂಥ ಅತಿಥಿಗಳನ್ನು ಕಂಡು ಸಂತೋಷ ಆಗುತ್ತೆ. ಈಗ ನಮ್ಮ ಲೇಖಕರು ಸೂರ್ಯಕಾಂತ ಗುಣಕಿಮಠರವರು. ಆ ಸೂರ್ಯಕಾಂತ ಗುಣಕಿಮಠರವರ ಪರಿಚಯವನ್ನ ಮುಖೇಶ್ ಮಠದವರು ಮಾಡ್ಕೊಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಹಿರಿಯ ನಾಗರಿಕರೇ ಹಾಗೂ ಸ್ನೇಹಿತರೇ, ಈ ಕಾರ್ಯಕ್ರಮಕ್ಕೆ ನಮ್ಮ ಮಾವನವರಾದ ಮತ್ತು ಲೇಖಕರಾದ ಸೂರ್ಯಕಾಂತ್ ಗುಣಿಕೆಮಠ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ಬೇಕು ಅಂದಾಗ ನಿಮಗೆ ಸ್ವಲ್ಪ ಗಾಬರಿ ಆಯಿತು. ಯಾಕಂದ್ರೆ ಅಂಥ ಬಹುಮುಖ ವ್ಯಕ್ತಿತ್ವವನ್ನ ಯಾವ ಆಂಗಲ್ನಲ್ಲಿ ಪರಿಚಯ ಮಾಡಿಸ್ಕೊಡ್ಬೇಕು ಅನ್ನೋದು ಕನ್ಫ್ಯೂಷನ್ ಶುರುವಾಗಿತ್ತು ನನಗೆ. ಆದ್ರೂ ಒಂದು ಅಟೆಂಪ್ಟ್ ಮಾಡಿ ಒಂದು ಕಿರು ಪರಿಚಯವನ್ನ ಮಾಡಿಕೊಡೋ ಪ್ರಯತ್ನ ಇಲ್ಲಿ ಮಾಡ್ತಾ ಇದ್ದೀನಿ. ಸೂರ್ಯಕಾಂತ್ ಗುಣಿಕೆಮಠ ಅವರು ಈಗಿನ ಬಾಗಲಕೋಟೆ ಜಿಲ್ಲೆಯ ಬದಾಮಿಯಲ್ಲಿ ಡಿಸೆಂಬರ್ 30, 1948ರಲ್ಲಿ ಅಡವೆಯ ಮತ್ತು ಪಾರ್ವತಿ ಎನ್ನುವ ಶಿಕ್ಷಕರ ಉದರದಲ್ಲಿ ಜನಿಸಿದರು. ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಇಂಡಿ ತಾಲೂಕಿನ ಚಡಚಣದಲ್ಲಿ ಪಡೆದು BSc ಪದವಿಯನ್ನು 1969ರ ವಿಜಯಪುರದ KCP science ಕಾಲೇಜಿನಿಂದ ಪಡೆದರು. ಆಮೇಲೆ 1971ರಲ್ಲಿ ವೈವಾಹಿಕ ಜೀವನ. 1971ರಲ್ಲಿ ಧಾರವಾಡದ IC Math ಅವರ ಪುತ್ರಿ ಮೀರಾಳ್ ಅವರೊಂದಿಗೆ ವಿವಾಹ.
ವಿಶೇಷ ಅಂದ್ರೆ ಇಬ್ರು ಆಮೇಲೆ ಜೊತೆಗೇನೆ ಅಧ್ಯಯನ ಮಾಡಿ ದಂಪತಿಗಳಿಬ್ಬರು ಸಹಪಾಠಿಗಳಾಗಿ ರಸಾಯನಶಾಸ್ತ್ರ ವಿಭಾಗದಲ್ಲಿ 1973ರಲ್ಲಿ ಸ್ನಾತಕೋತ್ತರ ಪದವಿಯನ್ನು, 1978ರಲ್ಲಿ ಮೈಸೂರಿನ Regional College of Education B.Ed ಪದವಿ ಹಾಗೂ ಹಿಂದಿಯಲ್ಲಿ ವಿದ್ವಾನ್ ಪದವಿಯನ್ನು ಪಡೆದರು. 1974ರಿಂದ ಇಬ್ಬರು ಸರ್ಕಾರಿ ಹುದ್ದೆಯಲ್ಲಿ ಪ್ರಾಂಶುಪಾಲರಾಗಿ ವಿವಿಧ ವಿವಿಧವಾದ ಏರಿಯಾಗಳಲ್ಲಿ, ಅಂದ್ರೆ ಉತ್ತರ ಕರ್ನಾಟಕದಿಂದ ಹಿಡಿದು ದಕ್ಷಿಣ ಕರ್ನಾಟಕದವರೆಗೂ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ಊರುಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಾ, ಎಲ್ಲೆಲ್ಲಿ ಸೇವೆ ಸಲ್ಲಿಸಿದ್ದಾರೋ ಅಲ್ಲಲ್ಲೆಲ್ಲ ತಮ್ಮ ಹೆಜ್ಜೆಯ ಗುರುತುಗಳನ್ನು ಬಿಟ್ಟು ಇಲ್ಲಿಗೆ ಬಂದು ಈಗ ನಿವೃತ್ತಿ ಜೀವನವನ್ನ ನಡೆಸ್ತಾ ಇದ್ದಾರೆ. ನಿವೃತ್ತಿಗಿಂತ ಮೊದಲು ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಇಬ್ಬರು ಡೆಪ್ಯೂಟಿ ಡೈರೆಕ್ಟರ್ಸ್ ಆಗಿ ಅಲ್ಲಿನೂ ಒಳ್ಳೆ ಹೆಸರನ್ನು ತಗೊಂಡು ಬಂದ್ರು. ಈ ಸರ್ ಬಗ್ಗೆ ಮಾತಾಡ್ಬೇಕಂದ್ರೆ ನಾನು ಯಾವಾಗಲೂ ಅವ್ರಿಗೆ ಸರ್ ಅಂತಾನೆ ಕರೆಯೋದು, ಯಾಕಂದ್ರೆ ಅವ್ರು ಪ್ರೊಫೆಸರ್ ಅಲ್ಲ, ಲೆಕ್ಚರರ್ ಆಗಿದ್ದರು. ನಂಗೆ ಮಾವ ಆಗಿದ್ರು ಅವ್ರದ್ದು ಒಂದು ವ್ಯಕ್ತಿತ್ವನ ಆ ಥರ ಇದೆ. ನನಗೆ ಒಂದೊಂದ್ಸರಿ ವಿಚಾರ ಮಾಡಿದಾಗ ಗೌರವ ಮತ್ತು ಹೆಮ್ಮೆ ಜೊತೆಗೆ ಅಸೂಯೆನೂ ಆಗುತ್ತೆ. ಯಾಕಂದ್ರೆ ನಮಗೆ ಒಂದು ಕ್ಷೇತ್ರದಲ್ಲಿಯೇ ಮುಂದೆ ಬರಬೇಕು ಅಂದ್ರೆ ಅಷ್ಟು ಕಷ್ಟಪಡ್ತೀವಿ. ಅವರು ಶಿಕ್ಷಣ ಕ್ಷೇತ್ರದಲ್ಲಿ, ವಿಜ್ಞಾನ ಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ, ಕಲೆ, ನಾಟಕ, ಧಾರಾವಾಹಿ, ಎಷ್ಟೊಂದು ವಿವಿಧ ವಿವಿಧ ಕ್ಷೇತ್ರಗಳಲ್ಲೂ ತಮ್ಮ ತಮ್ಮ ಒಂದೊಂದು ಇದರಲ್ಲೂ ಎಲ್ಲೆಲ್ಲಿ ಎಂಟರ್ ಆಗ್ತಾರಲ್ಲ ಅಲ್ಲಲ್ಲಿ ಫುಟ್ ಪ್ರಿಂಟ್ಸ್ ಬಿಟ್ಟು ಬರ್ತಾ ಇರ್ತಾರೆ. ಸೊ ಈಗ ಸೂರ್ಯಕಾಂತ್ ದಂಪತಿಗಳಿಗೆ ಮೂರು ಜನ ಮಕ್ಕಳು. ಅದರಲ್ಲಿ ಒಬ್ರು ಈಗ ಸನ್ಮಾನ ಮಾಡಿದ್ರು. ಹಿರಿಯ ಮಗಳು ಡಾಕ್ಟರ್ ಪವಿತ್ರ, ಇವರು ಗೈನಕಾಲಜಿಸ್ಟು. ಅವರ ಮನೆಯವರು ಶಿವಪ್ರಕಾಶ್ ಹಿರೇಮಠ ಅಂತ, ಅವರು ಪಿಡಿಯಾಟ್ರಿಷಿಯನ್. ಇಬ್ರು ಭಟ್ಕಳದಲ್ಲಿ ಕೆಲಸ ಮಾಡ್ತಾರೆ. ಎರಡನೇ ಮಗಳು ಡಾಕ್ಟರ್ ಶರ್ವಾಣಿ, ಅವರ ಪತಿ ನಾನೇ, ಮುಖೇಶ್ ಮಠದ್. ಸೊ ಅವರು ಶರ್ವಾಣಿ ಗುಣಿಕಿಮಠ ಅವರು PhD in computer science ಮಾಡಿಕೊಂಡು RNS Institute of ಟೆಕ್ನಾಲಜಿನಲ್ಲಿ ಪ್ರೊಫೆಸರ್ ಅಂತ ಕೆಲಸ ಮಾಡ್ತಾ ಇದ್ದಾರೆ. ನಾನು ಟೆಕ್ ಮಹೀಂದ್ರದಲ್ಲಿ ವೈಸ್ ಪ್ರೆಸಿಡೆಂಟ್ ಅಂತ ಕೆಲಸ ಮಾಡ್ತಾ ಇದ್ದೀನಿ. ಕೊನೆಯವನು ಮಗ ವಿಕಾಸ್, MBA Pennsylvania ಯೂನಿವರ್ಸಿಟಿನಲ್ಲಿ MBA ಮಾಡಿಕೊಂಡು ಈಗ ಸದ್ಯ IBM ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಸೊಸೆ ಪ್ರಾರ್ಥನಾ ಅವರು ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ MTech ಪದವಿಯನ್ನು ತಗೊಂಡು Global College of Engineering, Global Academy of ಟೆಕ್ನಾಲಜಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಈ ಸದ್ಯದಲ್ಲಿ. ಸರ್ ಅವ್ರ ಟೈಮ್ ಹೆಂಗ್ ಇದನ್ನ ಮಾಡ್ತಾರೆ ಅಂತ ನಾವು ನಮ್ಮನ್ನ ಕೇಳಬೇಕು. ಯಾಕಂದ್ರೆ ನಮ್ಗೆ ಯಾವಾಗ್ಲೂ ಟೈಮ್ ಕೊಡಲ್ಲ ಅವರು. ಏನ್ ಕೇಳಿದ್ರು ಒಂದು ನಾಟಕ ಬರೀತಾ ಇದ್ದೀನಿ, ಇಲ್ಲ ಯಾರೋ ಈ ಶೂಟಿಂಗ್ ಅಲ್ಲಿ ಹೋಗಿದ್ದೀನಿ, ಇಲ್ಲ ಬೇರೆ ಎಲ್ಲೋ ಹೋಗಿದ್ದೀನಿ, ಈ ತರ ಎಲ್ಲ ಸಬೂಬುಗಳು ಬರ್ತಾ ಇರ್ತಾವೆ. ನಮ್ಗೆ ಟೈಮ್ ಕೊಡಲ್ಲ ಅವರು. ಸೊ ಅವರು ಈಗ ತಮ್ಮ ಬಿಡುವಿನ ವೇಳೆಯಲ್ಲಿ ಕವನ ಬರೀತಾರೆ, ನಾಟಕ ಬರೀತಾರೆ, ನಾಟಕ ಆಡ್ತಾರೆ, ನಾಟಕ ಆಡಿಸ್ತಾರೆ. ಹಾಗೆ ದೇಶವನ್ನ ಸುತ್ತಾರೆ, ಕೋಶವನ್ನು ಬರೀತಾರೆ.
ಮತ್ತು ಅವರು ಈಗ ಶ್ರೀಮತಿ ಮೀರಾ ಅವರು ಓದು, ವಿಮರ್ಶೆ, ಆಧ್ಯಾತ್ಮ ಇವುಗಳ ಕಡೆಗೆ ಅವರು ಒಲವು. ಇಬ್ಬರು ಒಬ್ಬರಿಗೊಬ್ಬರು ಅನ್ಯೋನ್ಯವಾಗಿ ಮಕ್ಕಳ ಜೊತೆಗೆ ಮಕ್ಕಳಾಗಿ, ಮೊಮ್ಮಕ್ಕಳ ಜೊತೆಗೆ ಚಿಕ್ಕ ಮಕ್ಕಳಾಗಿ ಒಂದು ಮೀನಿಂಗ್ಫುಲ್ ವಿಶ್ರಾಂತ ಜೀವನವನ್ನ ನಡೆಸ್ತಾ ಇದ್ದಾರೆ ಈಗ. ಅವ್ರಿಗೆ ಎಲ್ಲರಿಗೂ ಶುಭವಾಗಲಿ, ಇಷ್ಟು ಹೇಳಿ ಸಾಕು ಅಂತ ಅನ್ಕೊಂಡಿದ್ದೇನೆ. Thank you.
Gunkimath sir ನನಗೂ ಕೂಡ ನಾಟಕ ಹೇಳ್ಕೊಟ್ಟಿದ್ರು. ತಂದೆ ನಾಟಕ ಮಾಡಿದ್ದೆ ಮನೆಯಲ್ಲಿ. ಹಾಗೇನೆ ಸರ್ಗೆ ಸನ್ಮಾನ ಮಾಡಬೇಕು. ಸೂರ್ಯಕಾಂತ ಕೂಡ ನಮ್ಮ ವೇದಿಕೆಯ ಪರವಾಗಿ
ಬಹಳ
ನಡುವೆ ಹಾಕೊಂಡ್ಬಿಡು.
ಸನ್ಮಾನ. ಸೊ ಸೂರ್ಯಕಾಂತ ಗುಣಕಿಮಠರವ್ರಿಗೂ ಸ್ವಾಗತವನ್ನು ಕೋರಿ, ಈಗ ಇಂದಿನ ಕಾರ್ಯಕ್ರಮ ಯಶಸ್ವಿಯಾಗಬೇಕಾದ್ರೆ ಎಲ್ಲರ ಒಂದು ಆಗಮನ ಬಹಳ ಮುಖ್ಯ. ಹೀಗಾಗಿ ಎಲ್ಲರೂ ಕೂಡ ಅಭಿಮಾನಿಗಳು ಗುಣಕಿಮಠರವರ.